Hello friends, welcome back to my YouTube channel. ನಾನು ನನ್ನ ಲಾಸ್ಟ್ ವಿಡಿಯೋದಲ್ಲಿ ನಿಮಗೆ kadubu panpathli ಮಾಡೋದು ಹೇಗೆ ಅಂತ ತೋರಿಸಿದ್ದೆ ಹಬ್ಬ ಸ್ಪೆಷಲ್ಗೆ. ಹಾಗೆ ಅದ್ರ ಜೊತೆಗೆ ಕಾಂಬಿನೇಷನ್ ಆಗಿ avade ಸಾರನ್ನ ಮಾಡೋದು ಹೇಗೆ ಅಂತ ತೋರಿಸ್ತೀನಿ ಬನ್ನಿ. ಮೊದಲಿಗೆ ಇಲ್ಲಿ avade ಬರುತ್ತೆ ನೋಡಿ, ಬಿಳಿ avade. ಅದನ್ನು ನಾವು ಹಿಂದಿನ ದಿನ, ಅಂದ್ರೆ ಇವಾಗ ನಾಳೆ ಹಬ್ಬ ಅಂದ್ರೆ ಹಿಂದಿನ ದಿನಾನೇ ಬೆಳಿಗ್ಗೆ ಚೆನ್ನಾಗಿ ತೊಳೆದ್ಬಿಟ್ಟು ನೀರಲ್ಲಿ ನೆನ್ಸಿಡ್ಬೇಕು. ನಂತರ ಅದನ್ನ ರಾತ್ರಿ ಸಮಯದಲ್ಲಿ ತೆಗೆದುಬಿಟ್ಟು ನೀರನ್ನೆಲ್ಲ ಹಿಂಡಿ ಒಂದು ಬಟ್ಟೆಯಲ್ಲಿ, ಒಂದು ಕಾಟನ್ ಬಟ್ಟೆ ಬರುತ್ತೆ ಅಲ್ಲ ಅದರಲ್ಲಿ, ಇಲ್ಲ ಅಂದ್ರೆ ಬಾಕ್ಸ್ ಏನಾದ್ರು ಇದ್ರೆ ಅದ್ರಲ್ಲಿ ಹಾಕಿ ಚೆನ್ನಾಗಿ ಮುಚ್ಚಿಟ್ಬಿಡಿ. ಹಾಗೆ ಬೆಳಿಗ್ಗೆ ಹೊತ್ತಲ್ಲಿ ತೆಗೆದು ನೋಡಿದ್ರೆ ಈ ರೀತಿ ಮೊಳಕೆ ಬಂದಿರುತ್ತೆ.
ಆದ್ಮೇಲೆ ಇವಾಗ ಮಸಾಲೆಗೆ ಹಾಕೊಳ್ಳೋಣ. ಇಲ್ಲಿ ಒಂದು ಕಾಯಿನ ನಾನು ತುರ್ದಿಟ್ಕೊಂಡಿದ್ದೀನಿ. ಹಾಗೆ ಇದಕ್ಕೆ ಒಣ ಮೆಣಸು, ಬ್ಯಾಡಗಿ ಮೆಣಸು ಅಂತೀವಲ್ಲ, ಅದನ್ನ ನೋಡಿ ಖಾರ ಎಷ್ಟು ಬೇಕು ಅಂತ ನೋಡಿ ಹಾಕೊಳ್ಳಿ. ಮತ್ತೆ ಇದು ತುಂಬಾ ಖಾರ ಆಗ್ಬಾರ್ದು. ಇವಾಗ ನಾವು ಬೇರೆ ಸಾಂಬಾರ್ಗೆಲ್ಲ ಅರಿಯೋ ತರ ಖಾರ ಆಗ್ಬಾರ್ದು, ಲೈಟ್ ಆಗಿ ಖಾರ ಇಟ್ಕೋಬೇಕಾಗುತ್ತೆ. ಹಾಗೆ ಇದಕ್ಕೆ ಒಂದು ಅರ್ಧ ಸ್ಪೂನ್ ಆಗುವಷ್ಟು ಅರಿಶಿನ, ನಂತರ ಒಂದು 8ರಿಂದ 10 ಬೆಳ್ಳುಳ್ಳಿ ಹೆಸರನ್ನು ಹಾಕೊಂತಾ ಇದೀನಿ. ಇದು ಸಿಪ್ಪೆ ತೆಗೆಯೋದನ್ ಬೇಕಾಗಿಲ್ಲ. ಹಾಗೆ ಜೊತೆಗೆ ಸಾಂಬಾರ್ ಕಾಳನ್ನ ಹಾಕೊಂತಾ ಇದೀನಿ. ಇದು ಸಾಂಬಾರ್ ಕಾಳು ನಾನು ಹುರಿದಿಟ್ಕೊಂಡಿರುವಂತದ್ದು, ಎಲ್ಲ ಮಿಕ್ಸ್ ಇದೆ, ಜೀರಿಗೆ, ಕೊತ್ತಂಬರಿ, ಸಾಸಿವೆ. ಈ ಸಾಂಬಾರ್ ಕಾಳು ಹೇಗೆ ರೆಡಿ ಮಾಡ್ಕೊಳ್ಳೋದು, ಎಷ್ಟಕ್ಕೆ ಎಷ್ಟು ಅಳತೆಯಲ್ಲಿ ಹಾಕೋಬೇಕು, ಹಾಗೆ ಹೇಗೆ ಹುರ್ಕೋಬೇಕು ಅನ್ನೋದನ್ನ ನಾನು ಆಲ್ರೆಡಿ ಒಂದು ವಿಡಿಯೋ ಮಾಡಿ ಹಾಕಿದೀನಿ. ಆ ಲಿಂಕ್ ಅನ್ನ ನಾನು ಈ ವಿಡಿಯೋದಲ್ಲಿ ಕೊಟ್ಟಿರ್ತೀನಿ, ಚೆಕ್ ಮಾಡ್ಕೊಳ್ಳಿ. ಹಾಗೆ ಇದಕ್ಕೆ ಒಂದು 8ರಿಂದ 10 ಕರ್ಬೇವಿನ ಎಲೆ ಹಾಕೊಂತ ಇದೀನಿ. ಇದು ಕಂಪ್ಲೀಟ್ಲಿ ಆಪ್ಷನಲ್, ಇದ್ರೆ ಹಾಕೊಳ್ಳಿ. ಹಾಗೆ ಇದಕ್ಕೆ ಸ್ವಲ್ಪ ನೀರನ್ನು ಹಾಕೊಂಡು ಇದನ್ನ ಚೆನ್ನಾಗಿ ರುಬ್ಕೊಳ್ಳೋಣ. ಇದು ತುಂಬಾ ನುಣ್ಣಗ್ ಮಾಡ್ಕೊಂಡು ರುಬ್ಕೋಬಾರ್ದು, ಸ್ವಲ್ಪ ಕಡಿ ಕಡಿಯಾಗಿ ಸ್ವಲ್ಪ ಗಟ್ಟಿಯಾಗಿ ಇಟ್ಕೋಬೇಕು ಮಸಾಲೆನ. ನೋಡಿ, ಇವಾಗ ಮಸಾಲೆ ರೆಡಿ ಆಗಿದೆ. ಫಸ್ಟ್ ಒಂದು ಮೀಡಿಯಂ ಸೈಜ್ ಈರುಳ್ಳಿನ ತಗೊಂಡಿದ್ದೀನಿ ನಾನು. ಅದನ್ನ ಕಟ್ ಮಾಡ್ಬಿಟ್ಟು ಎಣ್ಣೆ ಹಾಕೊಂಡು, ಸ್ವಲ್ಪ ಅಡಿಗೆ ಎಣ್ಣೆ ಹಾಕೊಂಡು ಅದ್ರಲ್ಲಿ ಚೆನ್ನಾಗಿ ಈರುಳ್ಳಿನ ಫ್ರೈ ಮಾಡ್ಕೊತಾ ಇದೀನಿ. ಈ ಒಗ್ಗರಣೆಯಲ್ಲಿ ಕರ್ಬೇವಿನ ಎಲೆ ಕೂಡ ಹಾಕೋಬಹುದು. ಈರುಳ್ಳಿ ಇವಾಗ ಕೆಂಪಗಾದ ತಕ್ಷಣ ನಾನಿಲ್ಲಿ ಒಂದು ದೊಡ್ಡ ಲೋಟದಲ್ಲಿ 2 ಲೋಟ ನೀರನ್ನ ಹಾಕೊಳ್ತೀನಿ. ಹಾಗೆ ಇದು ಸ್ವಲ್ಪ ಕುದಿಲಿಕ್ಕೆ ಸ್ಟಾರ್ಟ್ ಆದ ತಕ್ಷಣ ನಾನಿಲ್ಲಿ ಅವಡೆಯನ್ನ ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ತೀನಿ. ಹಾಗೆ ಇವಾಗ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕೊಂಡು ಬೇಯೋಕೆ ಬಿಡೋಣ. ಹಾಗೆ ಇದಕ್ಕೆ ಒಂದು ಟೊಮೆಟೊವನ್ನ ಮೀಡಿಯಂ ಸೈಜ್ ಅಲ್ಲಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ಅದನ್ನು ಕೂಡ ಇವಾಗ ಹಾಕೊಳ್ತಾ ಇದ್ದೀನಿ. ಹಾಗೆ ಇದಕ್ಕೆ ಸ್ವಲ್ಪ ನೀರ್ ಬೇಕು ಅಂದ್ರೆ ಮತ್ತೆ ಸ್ವಲ್ಪ ನೋಡ್ಕೊಂಡು ಹಾಕೊಳ್ಳಿ. ಇದು ಕುದಿಯೋಕೆ ಸ್ಟಾರ್ಟ್ ಆದ ತಕ್ಷಣ ನಾವು ಮಸಾಲೆಯನ್ನು ಏನ್ ಹರ್ಕೊಂಡಿದ್ವಲ್ಲ, ಸ್ವಲ್ಪ ದಪ್ಪ ಕನ್ಸಿಸ್ಟೆನ್ಸಿಯಲ್ಲಿ ನಾನು ಇಟ್ಕೊಂತಾ ಇದ್ದೀನಿ. ನಂತರ ಇದನ್ನ ಚೆನ್ನಾಗಿ ಮಿಕ್ಸ್ ಮಾಡಿ ಮೀಡಿಯಂ ಉರಿನಲ್ಲಿ ಇಟ್ಕೊಳ್ಳಿ. ಮೀಡಿಯಂ ಇಲ್ಲ ನೀವು ಸ್ಲೋ ಇಟ್ಕೊಂಡ್ರು ಪರವಾಗಿಲ್ಲ, ಇಲ್ಲ ಅಂದ್ರೆ ಬುಡ ಹಿಡಿಯುತ್ತೆ. ಇದನ್ನ ಚೆನ್ನಾಗಿ ಕುದಿಯೋಕ್ ಬಿಡೋಣ. ಕೈ ಬಿಡದೆ ಇದನ್ನ ಅಲ್ಲಾಡಿಸ್ತಾ ಇರ್ಬೇಕು ಸೌಟಲ್ಲಿ, ಇಲ್ಲ ಅಂದ್ರೆ ಬುಡ ಹಿಡಿಯುತ್ತೆ. ಹಾಗಾಗಿ ನೀವು ಬೆಸ್ಟ್ ಏನಂದ್ರೆ ಅಲ್ಯೂಮಿನಿಯಂ ಪಾತ್ರೆ ಇದ್ರೆ ಯೂಸ್ ಮಾಡ್ಕೊಂಡ್ರೆ ಬೆಸ್ಟ್ ಸ್ಟೀಲಿಗಿಂತ. ಇದು ಚೆನ್ನಾಗಿ ಕುದಿ ಬಂದ ನಂತರ avade saaru ರೆಡಿಯಾಗಿದೆ. ಸರಿ ಫ್ರೆಂಡ್ಸ್, ನೋಡಿದ್ರಲ್ಲ, ನಿಮ್ಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಅಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಹಾಗೆ ನೀವು ನಮ್ಮ ಚಾನೆಲ್ ನ ಫಸ್ಟ್ ಟೈಮ್ ನೋಡೋದಾಗಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ನೆಕ್ಸ್ಟ್ ಇನ್ನೊಂದು ವಿಡಿಯೋಲಿ ಸಿಗೋಣ. ಅಲ್ಲಿವರೆಗೂ ಟೇಕ್ ಕೇರ್, ಬೈ ಬೈ.